ನಮಸ್ಕಾರ ಸ್ನೇಹಿತರೆ, ಕೆಲವು ವಾರಗಳಲ್ಲಿ ಮಹಾ ಕುಂಭಮೇಳದಲ್ಲಿ ಕೋಟಿ ಜನರ
Second largest human gathering.
World record ಆಗ್ಬಿಡ್ತು ಗೌರ್ಮೆಂಟ್ ಡೇಟಾ ಪ್ರಕಾರ.
ಸುಮಾರು ಐವತ್ತು ಕೋಟಿಗೂ ಹೆಚ್ಚು ಜನರು ಭಾಗಿಯಾಗಿದ್ದರು ಮಹಾಕುಂಭಮೇಳದಲ್ಲಿ. ಗಂಗಾ ನದಿಯಲ್ಲಿ ಜನರು ಸ್ನಾನವನ್ನು ಮಾಡಿ ಅವರ ಪಾಪದಿಂದ ಮೋಕ್ಷ ಪಡೆದುಕೊಂಡರು.
ಆದರೆ ಅಲ್ಲಿನ ಸರ್ಕಾರ ಜನರ ಭಾವನೆಗಳಿಗೆ ಮತ್ತು ಜನರ ನಂಬಿಕೆಗಳಿಗೆ ನಂಬಿಕೆಗಳಲ್ಲಿ ಏನಾದರೂ ಮೋಸ ಮಾಡ್ತಾ, ನನಗೇನಿದು ಹೇಳೋ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಗಂಗಾ ನದಿಯನ್ನು ಎಷ್ಟು ಮಟ್ಟಿಗೆ ಜನ ಪೂಜಿಸ್ತಾರೆ ಅಂತ ಹಿಂದೂ ಧರ್ಮದಲ್ಲಿ.
ಗಂಗೋತ್ರಿ, ರಿಷಿಕೇಶ್, ಹರಿದ್ವಾರ್, ಬನಾರಸ್.
ಹಿಂದೂಗಳ ನಂಬಿಕೆಯ ಆಸ್ತಿ ಎಲ್ಲ ಈ ನದಿಯ ದಡದಲ್ಲಿ ಸೇರಿದೆ. ಮತ್ತು ಅಲಹಾಬಾದ್ ಯಾವುದನ್ನು ನಾವು ಪ್ರಯಾಗ್ರಾಜ್ ಅಂತ ಹೆಸರಿಟ್ಟಿದ್ದೇವಲ್ಲ ಅಲ್ಲಿ
ಗಂಗಾ ಮತ್ತು ಯಮುನಾ ನದಿಯ ಸಂಗಮ ಆಗುತ್ತೆ.
ಅಂದರೆ ಅಲ್ಲಿ ಹನ್ನೆರಡು ವರ್ಷಗಳಾದಮೇಲೆ ಮಹಾಕುಂಭಮೇಳ ಆರ್ಗನೈಸ್ ಮಾಡಿದರು.
ಗಂಗಾ ನದಿಯಲ್ಲಿ ಸ್ನಾನ ಮಾಡಿದಂಥ ಜನ ಕೋಟಿ ಭಾರತೀಯರು ತಾಯಿ ಅಂತ ಪೂಜಿಸ್ತಾರೆ. ಪ್ರೀತಿಯಿಂದ ಗಂಗಾ ಮಯ್ಯನು ಅಂತಾರೆ.
ಆದರೆ ಯಾವ ನದಿಯನ್ನು ಗಂಗಾ ಮಯ್ಯ ಅಂತ ಕರಿತೀವೋ ಅಲ್ಲಿನ ಸರ್ಕಾರ ಆ ತಾಯಿಯನ್ನು ಎಷ್ಟು ಸ್ವಚ್ಛವಾಗಿ ಇಟ್ಟಿದ್ದಾರೆ ಅಂತ.
ಮತ್ತು ಎಷ್ಟರ ಮಟ್ಟಿಗೆ ಹೋಗಿದೆ ಅಂದರೆ ಸರ್ಕಾರ ಸತ್ಯವನ್ನು ಮುಚ್ಚಿಡೋದಕ್ಕೆ, ಸತ್ಯವನ್ನು ಅಳಿಸಾಕೋದಕ್ಕೆ. ಇದನ್ನು ಕೇಳಿ ನೀವು ಶಾಕ್ ಆಗ್ಬಿಡ್ತೀರಿ.
ಇದು ಕೇಳಾದ ಮೇಲೆ ನೀವು ಹೇಳ್ಬೋದು ಕೋಟಿ ಜನ ಭಾರತೀಯರ ಜೀವನಕ್ಕೆ ಏನು ಬೆಲೆ ಇಲ್ಲ ಅಂತ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಗಂಗಾ ನದಿಯ ನೀರು ಕುಡಿಯೋದಕ್ಕಂತೂ ಅಲ್ಲ,
ಈಜಾಡೋಕ್ಕೂ ಲಾಯಕ್ಕಿಲ್ಲ.
ಈ ಮಾತು ನಾನು ಹೇಳ್ತಾ ಇಲ್ಲ, ಅಪೋಸಿಷನ್ ಪಾರ್ಟಿಯವ್ರು ಹೇಳ್ತಿಲ್ಲ,
ಸರ್ಕಾರ ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಹೇಳಿದವರು ಇವರೇ. ಶಾರ್ಟ್ನಾಗಿ ಹೇಳಬೇಕಂದ್ರೆ C P C B.
Agency ಅದರ ಸರ್ಕಾರದೇ, ಮಿನಿಸ್ಟ್ರಿ ಆಫ್ ಎನ್ವೈರ್ಮೆಂಟ್ ಫಾರೆಸ್ಟ್ ಅಂಡರಲ್ಲಿ ಬರುವಂಥ ಇದನ್ನು ಮೆಜರ್ ಮಾಡೋದಕ್ಕೆ ಮೂರು ವಿಧಾನಗಳಿದ್ದಾವೆ.
ಮೊದಲ ವಿಧಾನ B O D, biological oxygen demand. ಮೊದಲನೇ ವಿಧಾನ ಹೇಳುತ್ತೆ ಏರೋಬಿಕ್ ಮೈಕ್ರೋ ಆರ್ಗಾನಿಸಮ್ ಅಳಿಸಿ ಹಾಕೋದಕ್ಕೆ ಆಕ್ಸಿಜನ್ ಲೆವೆಲ್ ಎಷ್ಟು ಬೇಕು? ನೀರಲ್ಲಿ ಬಿ ಒ ಡಿ ಲೆವೆಲ್ ಜಾಸ್ತಿ ಆಗೋದಕ್ಕೆ ಕಾರಣ ಕೊಳಚೆ ನೀರು, ಕಚರ, food waste, decaying plant matter ತುಂಬ ಜಾಸ್ತಿ ಇದೆ. ಇದು ಆರ್ಗನೈಸ್ ಸಬ್ಸ್ಟೆನ್ಸ್ ಬ್ರೇಕ್ಡೌನ್ ಮಾಡೋದಕ್ಕೆ ಆಕ್ಸಿಜನ್ ಅವಶ್ಯಕತೆ ಇರುತ್ತೆ. ಅಂದರೆ ಕುಡಿಯೋದಕ್ಕೆ ನೀರು ಲಾಯಕ್ ಇದೆ ಅಂತ. ಸ್ನಾನ ಮಾಡೋದಕ್ಕೆ ಮೂರು ಮಿಲಿಗ್ರಾಮ್ ಲೀಟರ್ ಕಡಿಮೆ ಇರಬೇಕು. ಸಂಗಮ್ನಲ್ಲಿ B O D level three point ninety four milli litre ಹದಿನಾರು ಜನವರಿಯಲ್ಲಿ five point gram per litre ಆಗಿತ್ತು.
Already ಜಾಸ್ತಿ ಆಗ್ಬಿಟ್ಟಿದೆ. ಲಿಮಿಟ್ಗಿನ್ನ ಎರಡು ಪಟ್ಟು ಜಾಸ್ತಿನೇ ಆಗಿತ್ತು. C P C B report ಪ್ರಕಾರ ಹೋದರೆ ಮೂರು ಪಟ್ಟು ಜಾಸ್ತಿನೇ ಆಗಿರುತ್ತೆ. ಇದು ಎರಡನೇ ವಿಧಾನ. ನೀರಲ್ಲಿ ಬ್ಯಾಕ್ಟೀರಿಯಾ ಹೆಚ್ಚಾಗೋದಕ್ಕೆ ಫೀಕಲ್ ಕಾಲಿಫಾರ್ಮ್ ಅನ್ನೋದು ಒಂಥರ ಬ್ಯಾಕ್ಟೀರಿಯಾ ಇದ್ದಂಗೆ, ಇದು ಮನುಷ್ಯರಲ್ಲಿ ಫೀಸೀಸ್ ಒಳಗೆ ಕಂಡುಬರುತ್ತೆ.
ಫೀಸೀಸ್ ಅಂದರೆ ಮಲ್ ಅಥವಾ ಮಲ ವಿಸರ್ಜನೆ.
ಜನರು ನೀರಲ್ಲಿ ಸ್ನಾನ ಮಾಡೋದಕ್ಕೆ ಹೋಗಿ ಮೂತ್ರ ವಿಸರ್ಜನೆ ಏನಾದರೂ ಮಾಡಿದ್ರೆ ಫೀಕಲ್ ಕಾಲಿಫಾರ್ಮ್ ಅನ್ನೋದು ತುಂಬ ಜಾಸ್ತಿ ಆಗ್ಬಿಡುತ್ತೆ, ಬ್ಯಾಕ್ಟೀರಿಯಾಗಳು ಹೆಚ್ಚಾಗ್ಬಿಡುತ್ತೆ. ಎರಡು ಸಾವಿರದ ನಾಲ್ಕರಲ್ಲಿ ಮಾಡಿದಂಥ ಮಿನಿಸ್ಟ್ರಿ ಆಫ್ ಅರ್ಬನ್ ಡೆವಲಪ್ಮೆಂಟ್ ಕಮಿಟಿಯವರು ಹೇಳ್ತಾರೆ,
Faecal coliform limit at five hundred M P N per hundred M L, maximum limit two thousand five hundred M P N per hundred M L. M P N ಅಂದರೆ most probable number, M P N per hundred M L limit.
ಸ್ನಾನ ಮಾಡುವ ನೀರಲ್ಲಂತೂ ಎರಡು ಸಾವಿರ ಐದುನೂರ ಫೀಕಲ್ ಕಾಲಿಫಾರ್ಮ್ ಕಾಂಟೆಂಟ್ಗಿಂತ ಜಾಸ್ತಿ ಇರಬಾರ್ದು.
ವರ್ಲ್ಡ್ ಹೆಲ್ತ್ ಸ್ಟಿಕ್ ಆಗಿದಾರೆ ಅವ್ರು ಈ ವಿಷಯದಲ್ಲಿ ಅಂತೂ.
ಅವರು ಹೇಳ್ತಾರೆ, ಕುಡಿಯುವ ನೀರಿನಲ್ಲಿ zero P N per hundred M L faecal coliform content ಇರಲೇಬೇಕು ಅಂತ.
ಬ್ಯಾಕ್ಟೀರಿಯಾಗಳು ಇರಲೇಬಾರ್ದು ಅಂತ ಹೇಳ್ತಾರೆ ಅವರು ಅಷ್ಟೇ. ಅದು ಏನೇ ಆಗಲಿ ರೀ, ಪರವಾಗಿಲ್ಲ, ಹೋಗಲಿ. ಎರಡು ಸಾವಿರ ಐದುನೂರು ಲಿಮಿಟ್ ಅಂತ ಇಟ್ಕೊಳ್ಳೋಣ ನಾವು ಸ್ನಾನ ಮಾಡೋದಕ್ಕೆ, ಆಯಿತಾ? ಮಹಾಕುಂಭದಲ್ಲಿ ಫೀಕಲ್ ಕಾಲಿಫಾರ್ಮ್ ಕಾಂಟೆಂಟ್ ಎಷ್ಟಿತ್ತು ನೋಡಿ, C P C B report ನೋಡಿ ಒಂಚೂರು.
ಇಪ್ಪತ್ತು ಜನವರಿ ಸಂಗಮ್ನಲ್ಲಿ nine thousand M P N per hundred M L ಆಗಿತ್ತು. ಯಮುನಾ ನದಿಯಲ್ಲಿ ಸಂಗಮ್ಕಿನ್ನ ಜಸ್ಟ್ ಒಂಚೂರು ಮುಂದೆ ಮೂವತ್ತ್ಮೂರು ಸಾವಿರ M P N per hundred M L. ನಾಲ್ಕು ಫೆಬ್ರವರಿ ಗಂಗಾ ನದಿ ಮತ್ತು ಶಾಸ್ತ್ರಿ ಪೂಲ್ನಲ್ಲಿ ಹನ್ನೊಂದು ಸಾವಿರ M P N per hundred M L. ಸಂಗಮ್ನಲ್ಲಿ ಏಳು ಸಾವಿರದ ಒಂಬೈನೂರು M P N per hundred M L.
ಇದು ನಾನು ಹೇಳ್ತಾ ಇರೋದಲ್ಲ, ಸರ್ಕಾರದ ವೆಬ್ಸೈಟ್ ಇರೋ ಐತಿ. ನಿಮ್ಗೆ ಡೌಟ್ ಇದ್ದರೆ ಹೋಗಿ ಲಿಂಕ್ ಕೆಳಗಡೆ ಐತಿ, ನೋಡ್ಬೋದು, ಚೆಕ್ ಮಾಡ್ಕೊಳ್ಳಿ. ನೀವೇನಾದರೂ ಚೆಕ್ ಮಾಡೋಕ್ಕೆ ಹೋದರೆ ಇದನ್ನು ಮಾತ್ರ ತಲೆಯಲ್ಲಿ ಇಟ್ಕೊಂಡು ಚೆಕ್ ಮಾಡಿರಿ. ಏನಪ್ಪ ಅಂದ್ರೆ ಡೇಟಾ ಒಂದು ಸ್ವಲ್ಪ ಕೆಳಗ ಮೇಲಾಗಿದೆ, ಯಾಕಂದ್ರೆ
ಎಷ್ಟೋ ಬಾರಿ ಫ್ರೆಶ್ ವಾಟರನ್ನು ಬಿಡುಗಡೆ ಮಾಡಿದ್ದಾರೆ. ಇವರು ಗಂಗಾ ನದಿಯನ್ನು ಸಾಫ್ ಮಾಡಿಲ್ಲ, ಬದಲಿಗೆ ಅದರಲ್ಲಿ ಫ್ರೆಶ್ ವಾಟರನ್ನ ಹಾಕಿದ್ದಾರೆ ಅಷ್ಟೇ, ಸ್ವಚ್ಛ ಮಾಡೋಕ್ಕಂತೂ ಹಾಕಿಲ್ಲ. ಅದಕ್ಕೋಸ್ಕರ ಸ್ವಚ್ಛ ನೀರು ಹಾಕಿ. ಈ ಚರಂಡಿಗಳು ನೋಡಿ, ಈ ಚರಂಡಿಗಳಿಂದ ಫೀಕಲ್ ಕಾಲಿಫಾರ್ಮ್ಗಳು ಬರ್ತಾ ಇರೋದು ನದಿಗೆ. ಇದು ಝೋನ್ ವಾಲ್ ಡ್ರೈನ್ ತೊಂಬತ್ತೆರಡು ಲಕ್ಷ M P N per hundred M L ಇತ್ತು. ಅದರಂತೆ ಬಿಜಾಪುರ್ ಡ್ರೈನ್, ಸೋಲಾರ್ ಡ್ರೈನ್ ಮೂವತ್ತೈದು lakh M P N per hundred M L ಆಗಿತ್ತು faecal coliform. C P C B ಅವರು ಡೈರೆಕ್ಟಾಗಿ ಹೇಳ್ತಾರೆ, ಎಷ್ಟು ಜಾಗಗಳಲ್ಲಿ ಮಾನಿಟ್ರಿಂಗ್ ಮಾಡಲಾಗಿತ್ತು ಅಷ್ಟು ಜಾಗದಲ್ಲಿ ನೀರು ಸೇಫ್ ಆಗಿರಲಿಲ್ಲ ಅಂತ.
ಎನ್ ಜಿ ಟಿ ಅವರು ಉತ್ತರ ಪ್ರದೇಶದ ಪೊಲ್ಯೂಷನ್ ಬೋರ್ಡ್ದವ್ರಿಗೆ ಕೇಳ್ತಾರೆ, ಈ ನೀರು ಕುಡಿಯೋದಕ್ಕೆ ಅಥವಾ ಸ್ನಾನ ಮಾಡೋದಕ್ಕೆ ಸೇಫ್ ಆಗಿದೆಯಾ ಅಂತ.
ಒಂದು ಪೂಲ್ ಬಿಟ್ಟರೆ ಉಳಿದೆಲ್ಲ ಪೂಲ್ಗಳಲ್ಲಿ ಸೇಫ್ ಆಗಿದ್ದಾವೆ ನೀರು ಅಂತ ಹೇಳ್ತಾರೆ ಯು ಪಿ ಅವರು. ಹೊಸ ರಿಪೋರ್ಟ್ ಕೊಡೋದು ಬಿಟ್ಟು ಹಳೆ ರಿಪೋರ್ಟ್ಗಳನ್ನು ಕೊಡ್ತಾರೆ, ಅಲ್ಲಿ ಸಿಕ್ಕಾಕೊಂಡು ಬಿಡ್ತಾರೆ ಇವರು. ಕುಂಭಮೇಳ ಶುರುವಾಗೋದಕ್ಕಿಂತ ಮುಂಚೆಯೇ ರಿಪೋರ್ಟ್ ಇದು. ಯು ಪಿ ಪೊಲ್ಯೂಷನ್ ಬೋರ್ಡ್ ಅವರ ಕೊಟ್ಟ ಎರಡು ನೂರ ಐವತ್ತು ಪುಟಗಳಲ್ಲಿ ಫೀಕಲ್ ಕಾಲಿಫಾರ್ಮ್ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ. ಇಪ್ಪತ್ತು February U P pollution control ಬೋರ್ಡ್ದವರಿಗೆ ಸರಿಯಾಗಿ ಉಗಿತಾರೆ ಎನ್ ಜಿ ಟಿ ಅವರು. ಹಳೆಯ ಡೇಟಾ ಕೊಟ್ಟು ನಮ್ಮ ಟೈಮ್ ಯಾಕೆ ವೇಸ್ಟ್ ಮಾಡ್ತಾಯಿದ್ದಾರೆ ಅಂತ ಎನ್ ಜಿ ಟಿ ಅವರು ಸರಿ ಬೈದು ಕಳಿಸ್ತಾರೆ. ಗಂಗೆ ನಮಾಮಿ ಪ್ರಾಜೆಕ್ಟ್ ತಂದು ಹತ್ತು ವರ್ಷ ಆದರೂ ಕೂಡ ಇನ್ನೂ ಆದರೂ ನದಿ ಸ್ವಚ್ಛ ಆಗಿಲ್ಲ. ಮೂವತ್ತ್ಮೂರು ಸಾವಿರ ಕೋಟಿ ಖರ್ಚು ಮಾಡಿದ್ರೂ ಕೂಡ ಗಂಗೆ ನದಿ ಸಾಫೇ ಆಗಿಲ್ಲ ಇನ್ನು. ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಹೊತ್ತಿಗೆ ನಲವತ್ತು ಸಾವಿರ ಕೋಟಿ ಹೆಚ್ಚಾಗಿದೆ ಖರ್ಚು. ಆದರೆ ಇದ್ರ ಪ್ರಯೋಜನ ಏನಾಗಿದೆ? ಯಾವ ನದಿನೇ ಸ್ವಚ್ಛ ಆಗಿಲ್ಲ ಅಂದಮೇಲೆ ಪ್ರಯೋಜನ ಎಲ್ಲಿ? ಈ ಖರ್ಚು ಎಲ್ಲಿ ಮಾಡಿದ್ರು ಎಷ್ಟು ದುಡ್ಡು? ಗಂಗಾ ನದಿಯಲ್ಲಿ ನೀವು ಸ್ನಾನ ಮಾಡೋದಾದರೆ ರಿಷಿಕೇಶ್ನಲ್ಲಿ ಹೋಗಿ ಮಾಡಿ, ಯಾಕಂದರೆ ಅಲ್ಲಿ ಕುಡಿಯೋದಕ್ಕೂ ಸ್ನಾನ ಮಾಡೋಕ್ಕೆ ನೀರು ಶುದ್ಧವಾಗಿದ್ದಾವೆ. ಇದು ನಾನು ಹೇಳ್ತಾ ಇರೋದಲ್ಲ, ಸರ್ಕಾರದ ವೆಬ್ಸೈಟ್ನಲ್ಲೇ ಇದೆ. ಹೋಗಿ.
ಸರ್ಕಾರದವರು ಎರಡು ಸಾವಿರದ ಇಪ್ಪತ್ತಾರರ ಹೊತ್ತಿಗೆ ಗಂಗೆ ನದಿಯನ್ನು ಸ್ವಚ್ಛ ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಅದು ಆಗುತ್ತೋ ಬಿಡುತ್ತೋ ನಮಗಂತೂ ಗೊತ್ತಿಲ್ಲ, ನೋಡೋಣ, ಕಾಯ್ದು ನೋಡೋಣ. ನಮ್ಗನ್ಸುತ್ತೆ ಆಗೋದಿಲ್ಲ ಅಂತ, ನೋಡೋಣ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.